ಬಹುತೇಕ ಒಂದು ಕಥೆ ನಿಮಗೆ ಗೊತ್ತಿರಬಹುದು, ಸವಡಿಲ್ಲದ ಸಾಹುಕಾರ ಅನ್ನೋ ಕಥೆ. ಇಬ್ರಾಹಿಂ ಸುತಾರ್ ಅವರು ಮೇಲಿಂದ ಮೇಲೆ ಹೇಳುತ್ತಿದ್ರು, ನೆನಪೈತೇನ್ರಿ? ಭೂಮಿ ಮೇಲೆ ಬಂದು 80 ವರ್ಷ ಆತು, ಲಕ್ಷ ಅಲ್ಲ ಕೋಟಿ ಕೋಟಿ ಗಳಿಸ್ದ. ಹುಟ್ಟಿದಾಗಿನಿಂದ ಸಾಯು ತನಕ ಒಂದು ಪೈಸೆ ದಾನ ಮಾಡಲಿಲ್ಲ. ಯಮಧರ್ಮ ವಿಚಾರ ಮಾಡ್ದ, ಆಯುಷ್ಯನೇ ತೀರಾಕ ಬಂತು, ಇವತ್ತೇ ಅವನು ಮೃತ್ಯು. ಸಾಯು ಸಮಯದೊಳಗಾದರೂ ಕೂಡ ಒಂದು ಪೈಸೆ ದಾನ ಮಾಡ್ತಾನೇನೋ ಅನ್ನೋ ಒಂದು ಪರೀಕ್ಷೆ ಮಾಡಬೇಕು ಅಂತ ಕಾರ್ನಾಗ ಕುಂತು ನಡೆದಿದ್ದ ಸಾಹುಕಾರ ಭಿಕ್ಷುಕನ ವೇಷ ಹಾಕಿಕೊಂಡು ಎದುರುಗಡೆ ನಿಂತ ಯಮಧರ್ಮರಾಯ. ಯಾವಾಗ ಕಾರ ನಿಲ್ಲಿಸ್ದ, ಕಾರಿನಿಂದ ಸಿಟ್ಟಿನಿಂದ ಇಳಿದಿರ್ತಕ್ಕಂಥ ಸಾಹುಕಾರ ಕೇಳ್ತಾನ, ಏ ಭಿಕ್ಷುಕ, ಯಾಕೆ ನಿಲ್ಲಿಸ್ದಿ ನನ್ನ ಕಾರ? ಸಾಹುಕಾರ, 4 ದಿವಸ ಅಲ್ಲ 8 ದಿವಸ ಆತು, ಹೊಟ್ಟಿಗೆ ಒಂದು ತುತ್ತು ಅನ್ನ ಇಲ್ಲ, ಪಕ್ಕದೊಳಗ ಒಂದು ಖಾನಾವಳಿ ಅದ, ಒಂದು 10 ರೂಪಾಯಿ ಕೊಟ್ಟಿ ಅಂತಂದ್ರೆ ಒಂದು ತುತ್ತು ಅನ್ನ ಉಣ್ತೀನಿ, ಬಹಳ ಸಮಾಧಾನ ಆಗ್ತದ, ಒಂದು 10 ರೂಪಾಯಿ ಕೊಡ್ರಿ ಅಂತ ತಿಳ್ಕೊಂಡು ಭಿಕ್ಷಾ ಪಾತ್ರೆ ಮುಂದೆ ಒಡ್ಡದ. ಯಾರು? ಯಮರೂಪಿಯಾಗಿರ್ತಕ್ಕಂಥ ಭಿಕ್ಷುಕ. ನೋಡ್ದ ಸಾಹುಕಾರ, ಹರಿದಿರ್ತಕ್ಕಂಥ ಬಟ್ಟೆ, ಬಾಗಿರ್ತಕ್ಕಂಥ ಬೆನ್ನು, ಕಣ್ಣು ಒಳಗೆ ಹೋಗ್ಬಿಟ್ಟಾವ, ಮೈ ನಡಗಕತ್ತದ, ಕೈಯನ್ನು ಕೋಲು ಹಿಡಿಯಾಕೂ ಕೂಡ ತಾಕತ್ತಿಲ್ಲ. ಅವನ ಪರಿಸ್ಥಿತಿ ನೋಡಿ ಅಂತನ, ಹೌದಪ್ಪ ನಿನ್ನ ಪರಿಸ್ಥಿತಿ ನೋಡಿ 8 ದಿವಸ ಅಲ್ಲ 15 ದಿವಸಂದ ಏನೂ ನೀ ತಿಂದಿಲ್ಲ ಅಂತ ಅನಿಸ್ತದ. ನಿನ್ನ ಪರಿಸ್ಥಿತಿ ನೋಡಿ 10 ರೂಪಾಯಿ ಎಲ್ಲ 100 ರೂಪಾಯಿ ಕೊಡ್ಬೇಕು ಅಂತ ನನ್ನ ಮನಸ್ಸು ಹೇಳ್ತದ, ನಿಜ. ಕೊಡ್ಬೇಕಂದ್ರೆ ಸೌಡಿಲ್ಲ. ಅವನಿಗೆ ಸೌಡಿಲ್ಲದ ಸಾಹುಕಾರ ಅಂತಾನೆ ಕರಿತಿದ್ರು ಊರಾಗ. ಏನ ಕೇಳಿದ್ರೆ ಸೌಡಿಲ್ಲ, ಸೌಡಿಲ್ಲ, ಸೌಡಿಲ್ಲ. ಸೌಡಿಲ್ಲ ಅಂದ್ರೆ ಗೊತ್ತಾಗ್ತದಲ್ಲ, ಪುರುಸೊತ್ತಿಲ್ಲ, ಟೈಮ್ ಇಲ್ಲ ಅಂತ. ಸಾಹುಕಾರ 10 ರೂಪಾಯಿ ಭಾಳ ಆತಿತ್ತು ಅಂತಂದ್ರೆ 5 ರೂಪಾಯಿ ಕೊಡು, 5 ರೂಪಾಯಿನೂ ಭಾಳ ಆತಿತ್ತು ಅಂತಂದ್ರೆ 1 ರೂಪಾಯಿ ಕೊಡು, ಅಷ್ಟರೊಳಗ ಸಮಾಧಾನ ಆಗ್ತೀನಿ ಅಂತಾನ ಆ ಬಡವ, ಆ ಭಿಕ್ಷುಕ. ಮತ್ತದೇ ಮಾತ, 1 ರೂಪಾಯಿ ಯಾಕೋ, ನಿನ್ನ ಪರಿಸ್ಥಿತಿ ನೋಡಿ 100 ರೂಪಾಯಿ ಕೊಡ್ಬೇಕನ್ನಿಸ್ತದ, ಕೊಡ್ಬೇಕಂದ್ರ ಸೌಡಿಲ್ಲ. ಗೊತ್ತಾತ ಅವನಿಗೆ, ಇವ ಏನು 1 ರೂಪಾಯಿನೂ ಬಿಚ್ಚಲ್ಲ ಅನ್ನೋದು ಗೊತ್ತಾತು. ಇನ್ನು ಎಳ್ಕೊಂಡು ಯಮಲೋಕಕ್ಕೆ ಒಯ್ಯಬೇಕಲ್ಲ ಅವನಿಗೆ ಅಂತ ತಿಳ್ಕೊಂಡು ಯಮ ತನ್ನ ನಿಜ ರೂಪದೊಳಗ ನಿಂತ. ಕ್ವಾಣ, ದೊಡ್ಡ ಕ್ವಾಣ, ಕ್ವಾಣಿನ ಮೇಲೆ ಕುಂತಾನ. ಒಂದು ಕೈಯಾಗ ಗದಾ ಅದ, ಇನ್ನೊಂದು ಕೈಯೊಳಗ ಯಮಪಾಶ ಅದ. ಆ ಕ್ವಾರು ಮೀಸಿ ಯಮನನ್ನು ನೋಡಿರ್ತಕ್ಕಂಥ ಸಾಹುಕಾರ ಗಡಗಡ ನಡಗದ.
10 ರೂಪಾಯಿ ಯಾಕಪ್ಪ ನಿನಗೆ 1000 ರೂಪಾಯಿ ಕೊಡ್ತೀನಿ ಅಂತನ. ಯಾರು? ಸಾಹುಕಾರ. ನಿನ್ನ 1000 ರೂಪಾಯಿ ತಗೊಂಡು ಏನ್ ಮಾಡ್ಲಿ ಅಂದ ಯಮ. ಭೂಮಿಗೆ ಬಂದು 80 ವರ್ಷ ಆತು, ಒಂದು ಪೈಸೆ ದಾನ ಧರ್ಮ ಅನ್ನೋದು ನಿನಗೆ ಗೊತ್ತಿಲ್ಲ. ಸಾಯುವ ತನಕ, ಸಾಯುವ ಸಮಯದಲ್ಲಾದ್ರೂ ಕೂಡ ಒಂದಿಟ್ಟು ದಾನ ಮಾಡ್ತೇನೋ ಅಂತ ತಿಳ್ಕೊಂಡು ಪರೀಕ್ಷೆ ಮಾಡಕ್ ಬಂದೇನೆ ಹೊರತು ನನಗೇನು ಕಡಿಮೆಯಾಗಿಲ್ಲ ನಿನ್ನ ಕಡೆಯಿಂದ ಇಸ್ಕೊಳ್ಳಾಕ. ನಿನ್ನ ಸಮಯ ಮುಗೀತು, ನಡಿ ನರಕಕ್ಕ ಅಂತ ತಿಳ್ಕೊಂಡು ಯಾವಾಗ ಕೈಯಲ್ಲಿರ್ತಕ್ಕಂಥ ಯಮಪಾಶ ಹಿಂಗ ಕೊಳ್ಳಿಗೆ ಹಾಕದ, ಬಹಳ ಬುದ್ಧಿವಂತ ಇದ್ದ ಸಾಹುಕಾರ. ಯಮನಿಗೆ ಹೇಳ್ದ, ನೋಡು ಯಮರಾಜ, ನಾನು ಒಂದಿಟ್ಟು ಶಾಸ್ತ್ರ ಪುರಾಣ ಕೇಳೀನಿ, ಜಾತಸ್ಯ ಮರಣಂ ಧ್ರುವಂ, ಹುಟ್ಟಿದವ ಒಂದಿಲ್ಲ ಒಂದು ದಿವಸ ಸಾಯತನ ಅನ್ನೋದು ನನಗೆ ಗೊತ್ತದ. ಆದ್ರ ನಾನು ನಿನಗೆ ಭಾಳೇನು ಕೇಳಲ್ಲ, ದೊಡ್ಡ ಬಂಗ್ಲಾ ಕಟ್ಸೀನಿ, ಅದ್ರ ಓಪನಿಂಗ್ ಅದ, ಇವತ್ತ ಗೃಹ ಪ್ರವೇಶ ಅದ, ಗೃಹ ಪ್ರವೇಶ ಮಾಡಬೇಕು ಅಂತ ನಡೆದೀನಿ, ನನಗೆ ಹೆಚ್ಚಿಗೆ ಟೈಮ್ ಬೇಕಾಗಿಲ್ಲ, ಒಂದು ತಾಸ ಆ ಗೃಹ ಪ್ರವೇಶ ಮುಗಿದ ಕೂಡಲೇ ನಾನು ಬಂದು ಬಿಡ್ತೀನಿ, ಅದಕ್ಕೆ ಒಂದು ತಾಸು ನೀ ನನಗೆ ಟೈಮ್ ಕೊಡು ಅಂದಾಗ ಯಮಧರ್ಮ ಏನಂದ, ಹೌದಪ್ಪ ಸಾಹುಕಾರ, ನೀ ಹೇಳೋದು ಖರೆ ಅದ, ಅಂತಸ್ತಿನ ಮ್ಯಾಲ ಅಂತಸ್ತು ಮನಿ ಕಟ್ಟಿದಿ, ಕೋಟ್ಯಾಂತರ ರೂಪಾಯಿ ಬ್ಯಾಂಕ್ನಾಗ ಬ್ಯಾಲೆನ್ಸ್ ಇಟ್ಟಿದಿ, ನೂರಾರು ಎಕರೆ ಭೂಮಿ ಗಳಿಸಿದಿ, ಸಾಕಷ್ಟು ಬಂಗಾರ ಗಳಿಸಿದಿ, ನಿನ್ನ ಪರಿಸ್ಥಿತಿ ನೋಡಿದ್ರ ಒಂದು ತಾಸು ಯಾಕ, ಒಂದು ವರ್ಷ ಟೈಮ್ ಕೊಡ್ಬೇಕು ಅಂತ ನನ್ನ ಮನಸ್ಸು ಹೇಳ್ತದ, ಆದ್ರೆ ನಿನಗ ಟೈಮ್ ಕೊಡಾಕ ನನಗ್ ಸೌಡಿಲ್ಲ, ಸೌಡಿಲ್ಲ. ಅಷ್ಟ ಯಾಕ, ಈಗ ಹೊರಗೆ ಬಿಟ್ಟಿರ್ತಕ್ಕಂಥ ಉಸಿರ ಒಳಗ ತಗೊಳ್ತೀನಿ ಅಂತಂದ್ರೂ ಕೂಡ ಅಷ್ಟ ಟೈಮ್ ಕೊಡಾಕ ಸೌಡಿಲ್ಲ ಅಂತ ತಿಳ್ಕೊಂಡು ದರ ದರ ಎಳ್ಕೊಂಡು ಹೋದ ಅಂತ. ಯಾಕೆ ಈ ಮಾತು ಹೇಳೋದು ಅಂತಂದ್ರ, ಹುಟ್ಟಿವಿ ಅಂದ ಬಳಕ ಒಂದಿಷ್ಟು ಕೊಟ್ಟು ಹೋಗ್ಬೇಕು.